ಅರೆ, ಕಾದಂಥ ಹಂಚಿನ ಮೇಲೆ ಸೋಪನ್ನು ಹಾಕಿ ಎಷ್ಟೇ ಹಳೇದಾಗಿರೋಂಥ ಹಂಚಾದರೂ ಪಳ ಪಳ ಅಂಥೇಳಿ ಹೊಳೆಯುತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನ ನೋಡೋಣ ಬನ್ನಿ. ಬೆಡ್ಶೀಟ್ಗಳಾಗಿರ್ಬೋದು ಅಥವಾ ಬ್ಲ್ಯಾಂಕೆಟ್ಗಳು, ಇದನ್ನೆಲ್ಲ ನಾವು ಮಡಚಿ ಜೋಡಿಸಿರ್ತೀವಿ. ಆದರೆ ಕೆಲವೊಮ್ಮೆ ಈ ರೀತಿ ದಿಂಬಿನ ಕವರ್ಗಳಾಗಿರ್ಬೋದು ಮತ್ತು ಬ್ಲ್ಯಾಂಕೆಟ್ಗಳಾಗಿರ್ಬೋದು ಎಲ್ಲ ಸಪ್ರೇಟ್ ಆಗಿಬಿಡುತ್ತೆ. ನಮ್ಗೆ ತಕ್ಷಣ ಬೇಕಾದಾಗ ಕೈಗೆ ಸಿಕ್ಕಲ್ಲ. ಆ ಥರ ಆಗಬಾರ್ದು ಅಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ರೀತಿ ದಿಂಬಿನ ಕವರು, ಪಿಲ್ಲೋ ಕವರ್ ಇರುತ್ತಲ್ವ, ಅದರೊಳಗಡೆ ಬೆಡ್ಶೀಟನ್ನು ಕ್ಲೀನಾಗಿ ಈ ರೀತಿ ಮಡಚಿಟ್ಟು ಮತ್ತೊಂದು ದಿಂಬಿನ ಕವರ್ ಇರುತ್ತಲ್ವ, ಎರಡು ದಿಂಬಿನ ಕವರ್ ಕೊಟ್ಟಿರ್ತಾರೆ ಒಂದು ಸೆಟ್ಟಲ್ಲಿ ಅಂತಂದರೆ ಅದನ್ನು ಕೂಡ ಇದರೊಳಗಡೆ ಒಂದೇ ಒಂದು ದಿಂಬಿನ ಕವರ್ ಒಳಗಡೆ ಕ್ಲೀನಾಗಿ ಒಂದು ಸೆಟ್ಟನ್ನು ಕ್ಲೀನಾಗಿ ಜೋಡಿಸಿ ಈ ರೀತಿ ಮಡಚಿಟ್ರೆ ನೋಡಿ ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸುತ್ತೆ. ಇದೇ ವಿಧಾನದಲ್ಲಿ ನಾನು ಮತ್ತೊಂದು ಬೆಡ್ಶೀಟನ್ನು ಕೂಡ ನಾನು ಮಡಿಸ್ತಾ ಇದ್ದೀನಿ. ಈ ರೀತಿ ಚಿಕ್ಕದಾಗಿ ಆದರೂ ಮಡಚಿ ನೋಡಿ ಈ ಥರ ಇಡ್ಬೋದು, ಅಥವಾ ಸಮನಾಗಿ ಕ್ಲೀನಾಗಿ ದಿಂಬಿನ ಕವರ್ ಒಳಗಡೆ ಪೂರ್ತಿಯಾಗಿ ಕೂರೋ ಥರ ಆದರೂ ಮಡಚಿ ಇಡ್ಬೋದು. ಈಗ ಚಿಕ್ಕದಾಗಿ ಮಡಚಿ ಈ ರೀತಿ ದಿಂಬಿನ ಕವರಲ್ಲಿ ಇಟ್ಟಿದ್ದೀನಿ. ಈಗ ದಿಂಬಿನ ಕವರ್ ಮತ್ತೊಂದನ್ನು ಈ ರೀತಿ ಚಿಕ್ಕದಾಗಿ ಮಡಚಿ ಇಟ್ಟಿದ್ದೀನಿ. ಮಧ್ಯಭಾಗಕ್ಕೆ ಈ ಥರ ಫೋಲ್ಡ್ ಮಾಡಿದ್ದೀನಿ. ಈ ವಿಧಾನದಲ್ಲಿ ಮಡಚಿ ಇಡೋದ್ರಿಂದ ಬೇಕಾದಾಗ ಪಟ್ಟಂತೇಳಿ ಒಂದು ಸೆಟ್ ಕ್ಲೀನಾಗಿ ಸಿಗುತ್ತೆ, ಮತ್ತು ನೋಡೋದಕ್ಕೂ ಅಷ್ಟೇ ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸುತ್ತೆ. ಈ ಒಂದು ಟಿಪ್ ನಿಮಗೆ ಇಷ್ಟ ಆಗಿದ್ದರೆ ಏನು ಮಾಡಬೇಕು, ಮತ್ತು ಒಂದು ಲೈಕನ್ನು ನೀಡಿ. Thank you so much like ಮಾಡಿದವರಿಗೆ. ನಾನು ಈಗಾಗಲೇ ಲಾಸ್ಟ್ ವೀಡಿಯೋದಲ್ಲಿ ಈ ಕಬ್ಬಿಣದ ಚಾಕು ಎಲ್ಲ ಬರುತ್ತಲ್ವ, ಅದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತೇಳಿ ತೋರಿಸಿದ್ದೀನಿ. ಯಾರಿನ್ನೂ ಲಾಸ್ಟ್ ವೀಡಿಯೋ ನೋಡಿಲ್ಲ, ತಪ್ಪದೆ ನೋಡಿ. ಈ ವಿಡಿಯೋದಲ್ಲಿ ನೋಡಿ, ಗ್ಯಾಸ್ ಸ್ಟವ್ ಹಚ್ಚುವಂಥ ಲೈಟ್ರು ಇದೇನಾದರೂ ಕೊಳಕಾದರೆ ಸ್ವಲ್ಪ ಬೇಕಿಂಗ್ ಸೋಡಾನ ತೊಗೊಂಡು ಅದರ ಜೊತೆಗೆ ನಿಂಬೆ ಹಣ್ಣಿನ ಒಂದು ಹೋಳನ್ನು ತಗೊಂಡು ಈ ರೀತಿ ಮೇಲೆ ಹಚ್ಕೋಬೇಕಾಗತ್ತೆ ಲೈಟರ್ ಮೇಲೆ. ನಂತರ ಕ್ಲೀನಾಗಿರುವಂಥ ಒಂದು ಬಟ್ಟೆನ ತಗೊಂಡು ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಇದರಿಂದ ಕ್ಲೀನ್ ಆಗೋದ್ರ ಜೊತೆಗೆ ತುಂಬ ನೀಟಾಗಿ ಕಾಣುತ್ತೆ, ಶೈನಿಯಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ನೀರನ್ನು ಬಳಸಿ ಕ್ಲೀನ್ ಮಾಡಿದ್ರೆ ಏನಾಗುತ್ತೆ, ಲೈಟ್ರ್ ಹಾಳಾಗುತ್ತೆ. ಈ ವಿಧಾನದಲ್ಲಿ ಲೈಟರ್ನ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮುಂದಿನ ಟಿಪ್, ನಾವು ವರ್ಕಿಂಗ್ ವುಮೆನ್ಸ್ ಇದ್ದೀವಿ, ನಮಗೆ ಟೈಮ್ ಇಲ್ಲ ಅಂತನ್ನೋರು, ಮನೆಗೆ ತುಂಬಾ ಧೂಳಾಗುತ್ತೆ, ಧೂಳು ಬರ್ತಿದೆ ಅಂತಂದಾಗ ಎಷ್ಟೇ ಬಾರಿ ಈ ರೀತಿ ಸ್ಟೀಲ್ ಡಬ್ಬಿಗಳನ್ನ ತೊಳೆದಿಟ್ರು ಮೇಲ್ಭಾಗದಲ್ಲಿ ಸ್ವಲ್ಪ ಧೂಳಾಗಿರುತ್ತೆ ಅಂತನ್ನೋರು ನೋಡಿ, 15 ದಿನಕ್ಕೊಮ್ಮೆ ಅಥವಾ ವಾರಕ್ಕೊಮ್ಮೆ ಸ್ವಲ್ಪ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ತಗೊಳ್ಳಿ. ತೊಗೊಂಡು ಈ ರೀತಿ ಒಂದು ಬಟ್ಟೆಯನ್ನು ತೊಗೊಂಡು ಬಾಕ್ಸ್ನ ಸುತ್ತಲೂ ಕೂಡ ಬಟ್ಟೆಯಿಂದ ಈ ರೀತಿ ಪೇಸ್ಟನ್ನು ಹಚ್ಕೊಳ್ತಾ ಬರಬೇಕಾಗುತ್ತೆ. ಹಚ್ತಾ ಹೀಗೆ ಒರೆಸ್ತಾ ಬಂದರೆ ತುಂಬ ಚೆನ್ನಾಗಿ ಈ ಬಾಕ್ಸ್ ಅನ್ನೋದು ಕ್ಲೀನ್ ಆಗಿಬಿಡುತ್ತೆ, ಡೀಪ್ ಕ್ಲೀನ್ ಆಗುತ್ತೆ, ಧೂಳೆಲ್ಲ ಕ್ಲೀನಾಗಿ ಹೋಗುತ್ತೆ. ಒಂದು 2 ನಿಮಿಷನೂ ಬೇಡ, ಟೈಮ್ ಇಲ್ಲ ವರ್ಕಿಂಗ್ ವುಮೆನ್ಸ್ ಅನ್ನೋರಿಗೆ ಈ ಒಂದು ಟಿಪ್ ತುಂಬಾ ಉಪಯೋಗ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ, ಪಳ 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 ಅಂತ ಹೇಳಿ ಹೊಳಿತಾ ಇದೆ. ಮೊದಲು ಯಾವ ಥರ ಇತ್ತು ಈ ಒಂದು ಸ್ಟೀಲ್ ಡಬ್ಬಿ ಕ್ಲೀನಾಗಿ ಪೇಸ್ಟನ್ನು ಹಾಕಿ ಒರೆಸಿದ ನಂತರ ಚಕ ಚಕ ಅಂತ ಹೇಳಿ ಒಂದೆರಡು ನಿಮಿಷದಲ್ಲೇ ಇದು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ನೀವೇ ಇಲ್ಲಿ ವ್ಯತ್ಯಾಸವನ್ನು ಗಮನಿಸಬಹುದು. ಮೊದಲು ಹೇಗಿತ್ತು, ನಂತರ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ನೋಡ್ತಾ ಇದ್ದೀರಲ್ಲ, ಪಳ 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 ಅಂಥೇಳಿ ಹೊಳಿತಾ ಇದೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆ ಒಳ್ಳೆ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ನಮ್ಮ ವಿಡಿಯೋದ ಮುಖ್ಯವಾದ ಟಿಪ್ಪನ್ನು ನೋಡೋಣ. ಕಾದಂಥ ಹಂಚಿನ ಮೇಲೆ ಈ ರೀತಿ ಒಂದು ಸೋಪನ್ನು ಹಾಕಿ ಅಂತೇಳಿ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ. ನೋಡಿ, ಸ್ಟವನ್ನು ಹಚ್ಕೊಂಡಿದ್ದೀನಿ. ತುಂಬ ಹಳೇದಾಗಿದೆ ಇದು ಹಂಚು. ಸೈಡಲ್ಲೆಲ್ಲ ನೋಡ್ತಾ ಇರ್ಬೋದು ಯಾವ ಥರ ಕರೆ ಅನ್ನೋದು ಕಟ್ಟಿದೆ. ಇವಾಗ ಹಂಚು ಕಾದಿರುತ್ತೆ, ಅದ್ರ ಮೇಲೆ ಈ ರೀತಿ ಸೋಪನ್ನು ಹಾಕಬೇಕಾಗತ್ತೆ. ಇದು ಸ್ವಲ್ಪ ಬಿಸಿ ಆಗೋಕ್ಕೆ ಶುರು ಆಗುತ್ತೆ. ನೋಡಿ, ಬಿಸಿ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪನೇ ಹೊಗೆ ಥರ ಬರ್ತಾ ಇದೆ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಚೂರೇ ಚೂರು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕಿದ ನಂತರ ಸೋಪ್ನಿಂದ ಈ ರೀತಿ ಸುತ್ತಲೂ ಕೂಡ ಈ ಸೈಡಲ್ಲೆಲ್ಲ ಜಿಡ್ಡಿನ ಥರ ಕರೆ ಎಲ್ಲ ಕಟ್ಟಿರುತ್ತಲ್ವ, ಎಷ್ಟೇ ಕೊಳಕಾಗಿದ್ರೂ ಹಂಚನ್ನು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಸೋಪನ್ನು ಸುತ್ತಲೂ ಕೂಡ ಸವರ್ಕೋಬೇಕಾಗತ್ತೆ. ಸಣ್ಣ ಉರಿನಲ್ಲಿ ಇಟ್ಕೊಂಡಿರಬೇಕು ಸ್ಟವನ್ನು, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಸ್ಟವನ್ನು ಹಚ್ಚಿ ಸಣ್ಣ ಉರಿನಲ್ಲಿ ಇಟ್ಕೊಂಡು ನೋಡಿ, ಇವಾಗ ಸೋಪನ್ನು ತೆಗ್ದಿದ್ದಾಯಿತು. ಇದು ಸ್ವಲ್ಪ ಬಿಸಿಯಾಗಿ ಸೈಡಲ್ಲೆಲ್ಲ ನೋಡಿ ಎಷ್ಟು ಕರೆ ಕಟ್ಟಿದೆ, ನೀವೇ ಇಲ್ಲಿ ನೋಡ್ತಾ ಇದ್ದೀರಲ್ಲ. ಒಂದು ಶಾರ್ಪಾಗಿರೋವಂಥ ಚಾಕುನ ತಗೊಂಡು ಈ ರೀತಿ ಸೈಡ್ನಲ್ಲಿ ಹೀಗೆ ತೆಗಿತಾ ಬಂದರೆ ಎಷ್ಟೇ ಕರೆ ಕಟ್ಟಿದ್ರೂ ಕೂಡ ತವ ಅನ್ನೋದು ತುಂಬ ಚೆನ್ನಾಗಿ ಈ ಥರ ಕರೆ ಎಲ್ಲ ಬಂದ್ಬಿಡುತ್ತೆ. ಹಾಗೆ ನೋಡಿ, ಚಕ್ಕೆ ಚಕ್ಕೆ ಥರ ಹೇಗೆ ಎದ್ದು ಬರ್ತಾ ಇದೆ ಅಂತ ನೀವೇ ಇಲ್ಲಿ ಗಮನಿಸ್ತಾ ಇದ್ದೀರಲ್ವ. ಇದೇ ವಿಧಾನದಲ್ಲಿ ಹಂಚಿನ ಸುತ್ತಲೂ ಕೂಡ ಈ ರೀತಿ ಶಾರ್ಪಾಗಿರೋಂಥ ಒಂದು ಚಾಕುನ ತಗೊಂಡು ಕ್ಲೀನಾಗಿ ತೆಗಿಬೇಕಾಗತ್ತೆ. ತೆಗಿಬೇಕಾದ್ರೆ ಜೋಪಾನವಾಗಿ ತೆಗೀರಿ. ಲೋ ಫ್ಲೇಮ್ನಲ್ಲಿ ಸ್ಟವನ್ನು ಹಚ್ಚಿ ಇಟ್ಕೊಂಡಿರಿ. ಇದನ್ನೆಲ್ಲ ಮಾಡಬೇಕಾದ್ರೆ ಸ್ಟವ್ ಆನಲ್ಲೇ ಇರಬೇಕು. ಈ ರೀತಿ ಸುತ್ತಲೂ ಕೂಡ ಜಿಡ್ಡು ಅಥವಾ ಕೊಳೆ ಎಲ್ಲ ಏನು ಕಟ್ಟಿರುತ್ತೆ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಮಾಡ್ಕೋಬೋದು. ಮತ್ತು ಕೆಲವರು ಕಮೆಂಟ್ ಮಾಡ್ತೀರಿ, ನಾನ್ ಸ್ಟಿಕ್ ತವಾ ಇದನ್ನು ಈ ಥರ ಕೆರೆದ ಮೇಲೆಲ್ಲ ಬಳಸಬಾರ್ದು ಅಂಥೇಳಿ. ನಾನು ಪರ್ಸ್ನಲಾಗಿ ಹೇಳಬೇಕು ಅಂದರೆ ನಾನು ಇದನ್ನು ಬಳಸ್ತಾ ಇಲ್ಲ. ಬಟ್ ಆದರೆ ಹಂಚು ಕೊಳಕಾಗಿದೆ ಅಂದರೆ ಈ ವಿಧಾನದಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಎಷ್ಟೇ ಕೊಳೆ ಇದ್ದರೂ ಕೂಡ ನೋಡಿ ಯಾವ ಥರ ಎಷ್ಟು ಕರೆ ಕಟ್ಟಿರೋದು ಎಲ್ಲ ಕೂಡ ಚಕ್ಕೆ ಚಕ್ಕೆ ಥರ ಕ್ಲೀನಾಗಿ ಎದ್ದು ಬಂದ್ಬಿಡುತ್ತೆ. ಈ ರೀತಿ ಎಲ್ಲದನ್ನು ತೆಗೆದ ನಂತರ ಒಮ್ಮೆ ತೊಳ್ಕೊಬೇಕಾಗತ್ತೆ. ಮತ್ತು ಸ್ಟವನ್ನು ಹಚ್ಚಿ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕಾಗತ್ತೆ. ಇದು ಬಿಸಿನೇ ಇರಬೇಕಾಗತ್ತೆ. ಇವಾಗ ಇದ್ರ ಮೇಲೆ ನಾನು ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಸೋಡಾನ ಹಾಕಿದ ನಂತರ ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೋಬೇಕಾಗತ್ತೆ. ಈ ರೀತಿ ಸುತ್ತಲೂ ಕೂಡ ಉಜ್ಕೊಳ್ತಾ ಬರಬೇಕಾಗತ್ತೆ. ಯಾಕಂದರೆ ನಾವು ಸೋಪನ್ನು ಬಳಸಿ ಸುತ್ತಲೂ ಕೂಡ ಕ್ಲೀನ್ ಮಾಡಿರ್ತೀವಿ. ಬೇಕಿಂಗ್ ಸೋಡಾ ಮತ್ತು ನಿಂಬೆಹಣ್ಣನ್ನು ಬಳಸಿ ಕ್ಲೀನ್ ಮಾಡೋದ್ರಿಂದ ಇದು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ಮತ್ತು ಅದ್ರ ಜೊತೆಗೆ ತವಾ ಅನ್ನೋದು ತುಂಬ ಚೆನ್ನಾಗಿ ಶೈನ್ ಕೂಡ ಬರುತ್ತೆ. ಈ ರೀತಿ ಒಂದೆರಡು ನಿಮಿಷಗಳ ಕಾಲ ಕ್ಲೀನಾಗಿ ಉಜ್ಕೊಳ್ತಾ ನೋಡಿ, ಬೇಕಿಂಗ್ ಸೋಡಾಯಿಂದ ನಿಂಬೆಹಣ್ಣಿನ ಭಾಗದಿಂದ ನಾವು ಕ್ಲೀನ್ ಮಾಡ್ಕೋಬೇಕು. ನಂತರ ನೀರನ್ನು ಹಾಕಿ ಇದನ್ನು ಚೆಲ್ಲಿ ಒಂದು ಸ್ಕ್ರಬ್ಬರ್ ತೊಗೊಂಡು ಲೈಟಾಗಿ ಈ ಥರ ಉಜ್ಜಿ ತೊಳೆದುಬಿಟ್ರೆ ತುಂಬ ಚೆನ್ನಾಗಿ ಹಂಚು ಅನ್ನೋದು ಎಷ್ಟೇ ಕೊಳಕಾಗಿದ್ರೂ ನೋಡಿ ಎಷ್ಟು ಡೀಪ್ ಕ್ಲೀನ್ ಆಗಿದೆ. ಈ ಸುತ್ತಲೂ ಎಲ್ಲ ಎಷ್ಟೊಂದು ಕರೆ ಅನ್ನೋದು ಕಟ್ಟಿತ್ತು, ಎಲ್ಲ ಕೂಡ ಕ್ಲೀನಾಗಿ ಬಿಟ್ಬಿಡುತ್ತೆ. ಇದರಿಂದ ನಾನೇನು ದೋಸೆ ಮಾಡೋದು ಅದನ್ನೆಲ್ಲ ಏನು ಮಾಡೋದಿಲ್ಲ. ಬಟ್ ಆದರೆ ನಿಮಗೆ ತೋರಿಸಿದ್ದೀನಿ ನೋಡಿ, ಹಂಚೇನಾದರೂ ಕೊಳಕಾಗಿದೆ ಅಂದರೆ ಈ ವಿಧಾನದಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದೇ ವಿಧಾನದಲ್ಲಿ ನಾನು ಮತ್ತೊಂದು ನಾನು ಬಳಸುವಂಥ ಹಂಚನ್ನು ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡಿ, ಅದು ಎಷ್ಟು ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಅಂತೇಳಿ ಹೋಗಬೇಡಿ. ಹಾಗಿದ್ರೆ ಬನ್ನಿ, ನಾನೀಗ ಮತ್ತೊಂದು ಹಂಚನ್ನು ಕ್ಲೀನ್ ಮಾಡಿ ನಿಮಗೆ ರಿಸಲ್ಟನ್ನು ಈಗ ತೋರಿಸ್ತೀನಿ ನೋಡಿ. ನಾನು ಈ ಹಂಚನ್ನು ಬಳಸ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಸೇಮ್ ವಿಧಾನದಲ್ಲಿ ಸ್ಟವನ್ನು ಹಚ್ಚಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಅದ್ರ ಮೇಲೆ ಒಂದು ಸೋಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ನಂತರ ನೋಡಿ ಸೋಪನ್ನು ತೆಗಿಬೇಕಾಗುತ್ತೆ. ಸುತ್ತಲೂ ಕೂಡ ಸೋಪಿನ ನೀರು ಬಿಸಿ ಆಗ್ತಾ ಇರುತ್ತೆ ಅಲ್ವಾ. ಇವಾಗ ನೋಡಿ, ಇದನ್ನು ಚಾಕುವಿಂದ ಕ್ಲೀನ್ ಮಾಡಬಾರ್ದು. ಒಂದು ಸ್ಕ್ರಬ್ಬರ್ ತೊಗೊಂಡು ಈ ರೀತಿ ಲೈಟಾಗಿ ಉಜ್ಜಿಬಿಟ್ರೆ ಸಾಕು, ಸುತ್ತಲೂ ಕಟ್ಟಿರೋಂಥ ಈ ಕೊಳೆ ಎಲ್ಲ ಬಂದುಬಿಡುತ್ತೆ. ಸ್ಕ್ರಬ್ಬರಿಂದ ಉಜ್ಜೋಕ್ಕಾಗಲಿಲ್ಲ ಅಂದರೆ ಈ ರೀತಿ ಒಂದು ಹಳೇದಾಗಿರೋಂಥ ಟೂತ್ ಬ್ರಷನ್ನು ತೊಗೊಂಡು ಕ್ಲೀನಾಗಿ ಉಜ್ಜಿ ಜಿಡ್ಡಿನ ಕಲೆ ಮತ್ತು ಈ ಕಲೆಗಳೆಲ್ಲ ಕಟ್ಟಿರುತ್ತಲ್ವ, ಸೊ ದೋಸೆ ಎಲ್ಲ ಮಾಡಿರ್ತೀವಿ, ಸೈಡಲ್ಲೆಲ್ಲ ಜಿಡ್ಡಿನ ಅಂಶ ಅನ್ನೋದಿರುತ್ತೆ, ನಾವು ಹಾಗೆ ತೊಳೆದ್ರೆ ಹೋಗಲ್ಲ ಅನ್ನೋರು ಈ ರೀತಿ ಡೀಪ್ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಬೇಕಿಂಗ್ ಸೋಡಾ ನಿಂಬೆಹಣ್ಣನ್ನು ಹಚ್ಚಿ ತೊಳೆದು ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ತವಾನ ಡೀಪ್ ಕ್ಲೀನ್ ಆಗುತ್ತೆ. ನಾನು ಈ ತವಾನ ಬಳಸ್ತಾ ಇದ್ದೀನಿ, ಇದೇ ವಿಧಾನದಲ್ಲಿ ಕ್ಲೀನ್ ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಡೀಪ್ ಕ್ಲೀನ್ ಆಗಿದೆ ಹಂಚು ಅನ್ನೋದು. ಈ ಒಂದು ಕ್ಲೀನಿಂಗ್ ಟಿಪ್ ಇಷ್ಟ ಆಗಿದ್ರೆ ಲೈಕನ್ನು ನೀಡಿ. ನಾನೀಗ ಸ್ಟವನ್ನು ಹಚ್ಚಿ ಕುಕ್ಕರನ್ನು ಕಾಯೋದಕ್ಕೆ ಅಂತ ಹೇಳಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ, ಈರುಳ್ಳಿನ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಹಾಕಿ ಸ್ವಲ್ಪ ಬಾಡಿಸ್ಕೊಂಡ ನಂತರ ಇದಕ್ಕೆ ಎಲ್ಲ ಸ್ಪೈಸಸ್, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆ, ಒಂದೆರಡು ಮೆಣಸುಕಾಳು, ಮೊಗ್ಗು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಹಚ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರಿದು ಇವಾಗ ಇದ್ರ ಜೊತೆಗೆ ಟೊಮೆಟೊ ಹಣ್ಣನ್ನು ಸಣ್ಣದಾಗಿ ಉದ್ದಕ್ಕೆ ಹಚ್ಕೊಂಡಿರುವಂಥ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬೆಳಗೊತ್ತು ಪಟ ಪಟ ಅಂತ ಹೇಳಿ ಮಾಡ್ಕೋಬೋದು, ರುಚಿ ಅಂತೂ ಸಖತ್ತಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿದ ನಂತರ ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪನ್ನು ಹಾಕಿದ್ದೀನಿ. ಉಪ್ಪನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ನಂತರ ಇದಕ್ಕೆ ನೋಡಿ ಸ್ವಲ್ಪ ಅಚ್ಕಾರದ ಪುಡಿನೂ ಕೂಡ ಬಳಸಿದ್ದೀನಿ. ಹಸಿರು ಮೆಣಸಿನ್ಕಾಯನ್ನು ಬಳಸಿದ್ದೀನಿ, ಅಚ್ಕಾರದ ಪುಡಿ ಕೂಡ ಬಳಸಿದ್ದೀನಿ. ಖಾರಕ್ಕೆ ತಕ್ಕಂತೆ ಹಾಕೋಬೋದು. ನಂತರ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಡಿದ್ನಲ್ಲ, ಅದೇ ಜಾರಿಗೆ ಸ್ವಲ್ಪ ನೀರನ್ನು ಕೂಡ ಹಾಕಿ ಸೇರಿಸ್ಕೊಂಡು ಇವಾಗ ನಾನು ಈಗಾಗಲೇ ಬೆಳಗ್ಗೆ ಹೊತ್ತು ಪಟ ಪಟ ಅಂತ ಆಗಬೇಕಲ್ವ ಬೆಳಗಿನ ತಿಂಡಿ, ನಾನು ಆಲ್ರೆಡಿ ಒಂದು ಕಡೆ ಬಿಸಿನೀರನ್ನು ಕಾಯೋದಕ್ಕೆ ಅಂತೇಳಿಟ್ಟಿದ್ದೆ, ಆ ನೀರನ್ನು ಹಾಕ್ಕೊಂಡಿದ್ದೀನಿ. ಇನ್ನೇನು ಬಿಸಿ ನೀರನ್ನು ಹಾಕಿ ಅದು ಕುದಿ ಬರ್ತಿದೆ ಅನ್ನೋವಾಗ ಅಕ್ಕಿನ ತೊಳೆದು ಅಕ್ಕಿನ ಹಾಕಬೇಕಾಗತ್ತೆ. ಅಕ್ಕಿನ ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡ್ಕೋಬೇಕು. ಇದು ಕುದಿ ಬರ್ತಾ ಇದೆ ಕೊತ್ತ ಕೊತ್ತ ಅಂಥೇಳಿ ಇವಾಗ ಇದ್ರ ಜೊತೆಗೆ ಹಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಎಲೆಗಳನ್ನು, ಪುದೀನ ಕೂಡ ಕ್ಲೀನಾಗಿ ತೊಳೆದು ಸಣ್ಣದಾಗಿ ಹಚ್ಚಿ ಪುದೀನ ಕೂಡ ಹಾಕ್ಕೊಳ್ಬೋದು. ಇದೆರಡನ್ನು ಹಾಕಿದ ನಂತರ ಚೆನ್ನಾಗಿ ಮಿಶ್ರಣ ಮಾಡಿ ಇದು ಕುದಿ ಬರ್ತಾ ಇದೆ. ಕುಕ್ಕರನ್ನು ಕ್ಲೋಸ್ ಮಾಡಿಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಬಿಟ್ರೆ ನೋಡಿ, ನಾನು ಕುಕ್ಕರನ್ನು ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಇದನ್ನು ಕೂಗಿಸ್ಕೊಳ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ಸಖತ್ತಾಗಿರುತ್ತೆ. ಸಿಂಪಲ್ ಬಾತ್ ರೆಸಿಪಿ ಖಂಡಿತ ಟ್ರೈ ಮಾಡಿ. ನೀವು ಕಮೆಂಟ್ ಮೂಲಕ ಬರೆದು ತಿಳಿಸಿ ನನಗೆ ಹೇಗೆ ಅನಿಸ್ತು ಈ ರೆಸಿಪಿ, ಹೇಗೆ ಬಂತು ಅಂತೇಳಿ ಈ ವಿಧಾನದಲ್ಲಿ ಮಾಡಿ ನೋಡಿ. ನೋಡಿ, ಕುಕ್ಕರ್ 2 ವಿಷಲ್ ಕುಗ್ಸಿದಾಯಿತು. ಬೆಳಗಿನ ತಿಂಡಿಗೆ ಸಖತ್ತಾಗಿರುತ್ತೆ, ನೋಡೋದಕ್ಕೆ ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ. ಸೊ ಸೂಪರಾಗಿರುತ್ತೆ. ಖಂಡಿತ ನೀವು ಈ ರೆಸಿಪಿನ ಟ್ರೈ ಮಾಡಲೇಬೇಕು. ಹಾಗೆ ನೀವು ಯಾವೆಲ್ಲ ರೀತಿ ಬಾತ್ ರೆಸಿಪಿಗಳನ್ನ ಟ್ರೈ ಮಾಡ್ತೀರಾ ಅಂಥೇಳಿ ನನಗೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಇಷ್ಟು ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕೂಡ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಖಂಡಿತ ದಯವಿಟ್ಟು ಒಂದು ಲೈಕನ್ನು ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಲಂಚ್ ಬಾಕ್ಸ್ಗೂ ಕೂಡ ಈ ಒಂದು ರೆಸಿಪಿ ಸೂಪರಾಗಿರುತ್ತೆ. ಹಾಗಿದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟನ್ನು ಮಾಡಿ. ಇನ್ನೆಚ್ಚು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ನಾನು ಖಂಡಿತ ಇನ್ನು ಮುಂದೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ತಮ್ಮೆಲ್ಲರ ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.